ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಲ್ಲ, ನಾನು ಕೆಲಸ ಬೇಕು ಅಂತ ಸೀರಿಯಸ್ ಮ್ಯಾಟ್ರ್ ಹೇಳಿದರೆ ನೀವೆಲ್ಲ ಆರಾಮಾಗಿ ಪ್ರಸಾದ ತಿಂತಿದ್ದೀರಲ್ಲ ಅಂತಾನೆ ಆದಿ. ತಮಾಷೆ ಮಾಡ್ತಿದ್ಯಾ, are you joking ಅಂತಾರೆ ಧರ್ಮರಾಜ್. ಅಂಕಲ್, ನಾನು ಯಾಕೆ ತಮಾಷೆ ಮಾಡಲಿ, ನಿಮ್ಮಲ್ಲಿ ಹೇಗಿದ್ರೂ ಒಂದು ಕೆಲಸ ಖಾಲಿ ಇದೆಯಲ್ಲ, ಆ ಕೆಲಸನ ನನಗೆ ಕೊಟ್ಬಿಡಿ ಅಂತಾನೆ ಆದಿ. ಆದಿಯವರೇ, ಸುಮ್ಮನೆ ಪ್ರಸಾದ ತಿನ್ನಿ, ಕೆಲಸ ಅಂತೆ ಕೆಲಸ ಅಂತಾಳೆ ಭಾಗ್ಯ. ನಿಮಗೇನಾದರೂ ನಾನು ಜೋಕರ್ ಥರ ಕಾಣ್ತಿದ್ದೀನಾ? ನಾನು ಬಂದಿರೋದೇ ಕೆಲಸ ಕೇಳೋಕ್ಕೆ, ನೀವೆಲ್ಲ ಹೇಗಾಡ್ತಿದ್ದೀರಾ ನೋಡಿ ಅಂತಾನೆ ಆದಿ. ಆದಿಯವರೇ ಸಾಕು ನಿಮ್ಮ ಪ್ರ್ಯಾಂಕ್ ಎಲ್ಲ, ನನಗೆ ತುಂಬ ಕೆಲಸ ಇದೆ, ಇವತ್ತು ಡೆಲಿವರಿ ಹುಡುಗ ಬರ್ತೀನಿ ಅಂತ ಹೇಳಿದ್ದಾನೆ, ಅವ್ನು ಬರೋಷ್ಟರಲ್ಲಿ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇರಬೇಕು ಅಂತಾಳೆ ಭಾಗ್ಯ. ಆಗ ಅವಳಿಗೆ ಕಾಲ್ ಬರುತ್ತೆ. ಎಲ್ಲಿದ್ದೀರಾ ನೀವು ಅಂತಾಳೆ ಭಾಗ್ಯ. ಮೇಡಮ್ ಸಾರಿ, ನನಗೆ ಬೇರೆ ಕಡೆ ಕೆಲಸ ಸಿಕ್ತು, ನೀವು ಕೊಡೋಕ್ಕಿಂತ ಜಾಸ್ತಿ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಫೈನಾನ್ಷಿಯಲ್ ಕಂಡೀಷನ್ಗೆ ಆ ಕೆಲಸ ತುಂಬಾ ಹೆಲ್ಪ್ ಮಾಡುತ್ತೆ ಮೇಡಮ್, ಸೊ ನಾನು ಅಲ್ಲೇ ಹೋಗ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ಅಂತ ಕಾಲ್ ಕಟ್ ಮಾಡ್ತಾರೆ. ಭಾಗ್ಯ, ಯಾಕೆ ಏನಾಯಿತು, ಬೇಜಾರಲ್ಲಿದೆಯಾ ಅಂತಾರೆ ಕುಸುಮ. ಅತ್ತೆ, ಡೆಲಿವರಿ ಕೊಡೋದಕ್ಕೆ ಒಬ್ಬ ಹುಡುಗ ಬರ್ತೀನಿ ಅಂತ ಹೇಳಿದ್ರಲ್ಲ, ಅವರಿಗೆ ಬೇರೆ ಕಡೆ ಒಳ್ಳೆ ಸಂಬಳ ಕೊಡ್ತಾರಂತೆ, ಅದಕ್ಕೆ ಅಲ್ಲೇ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ, ಏನು ಮಾಡೋದು ಒಂದು ಅರ್ಥ ಆಗ್ತಿಲ್ಲ ಅಂತಾಳೆ ಭಾಗ್ಯ. ಅದಕ್ಕೆ ಹೇಳಿದ್ದು ನನಗೆ ಕೆಲಸ ಕೊಡಿ ಅಂತ ಅಂತಾನೆ ಆದಿ. ಆದಿಯವರೇ, ಎಲ್ಲ ಸಮಯದಲ್ಲೂ ತಮಾಷೆ ಮಾಡಬೇಡಿ ಅಂತಾಳೆ ಭಾಗ್ಯ. ಅಯ್ಯೋ, ನಾನು ತಮಾಷೆ ಮಾಡ್ತಿಲ್ಲ, ಹೇಗೆ ಹೇಳಿದರೆ ನಿಮಗೆ ನಂಬಿಕೆ ಬರುತ್ತೆ ನೋಡಿ, ನಾನು ತುಂಬ ವ್ಯಾಲ್ಯೂ ಮಾಡೋ ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ನಾನು ಕೆಲಸ ಕೇಳೋಕ್ಕೆ ಬಂದಿರೋದು ಅಂತಾನೆ ಆದಿ. ಈಚೆ ಕಿಶನ್ ಹತ್ರ ಏನು ಮಾಡೋದು ಇವಾಗ, ನಾವು ಆಲ್ಮೋಸ್ಟ್ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಆಗಿದೆಯಲ್ಲ ಅಂತಾನೆ. ನನಗೂ ಅದೇ ಗೊತ್ತಾಗ್ತಿಲ್ಲ, ಇಷ್ಟೊಂದು ಕೀಳ್ಮಟ್ಟಕ್ಕೆ ಇಳಿತಾನೆ ಅಂತ ಅಂದ್ಕೊಂಡಿರಲಿಲ್ಲ ಅಂತಾರೆ ಕಾಮತ್. ಇಳಿತಾರೆ ಮಾಮ, ಇದಕ್ಕಿಂತ ಕೀಳ್ಮಟ್ಟಕ್ಕೆ ಇಳಿತಾರೆ. ಅವ್ರ ಜೀವನ ಚೆನ್ನಾಗಿರಬೇಕು ಅಂತ ಇನ್ನೊಬ್ಬರ ಜೀವನನ ಹಾಳು ಮಾಡೋ ಚೀಪ್ ಮೆಂಟಾಲಿಟಿ ಜನ, ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಲ್ಲ ಅವರು ಅಂತಾಳೆ ಪೂಜಾ. ಅಪ್ಪ, ಈಗ ಆದಿ ಅಣ್ಣ ಇರಬೇಕಿತ್ತು, ಗ್ರಹಚಾರ ಬಿಡಿಸ್ತಿದ್ದ ಅಂತಾನೆ ಕಿಶನ್. ಹೌದು ಮಾವ, ಮೊದಲು ಭಾವಂಗೆ ಈ ವಿಷಯ ಹೇಳಿ, ಅವರೆಲ್ಲ ಸರಿ ಮಾಡ್ತಾರೆ ಅಂತಾಳೆ ಪೂಜಾ. ಡ್ಯಾಡ್ ಬೇಡ, ಯಾವುದೇ ಕಾರಣಕ್ಕೂ ಬ್ರೋಗೆ ವಿಷಯ ಗೊತ್ತಾಗೋದು ಬೇಡ ಅಂತಾಳೆ ಕನಿಕಾ. ಕನಿಕಾ, ಏನು ಹೇಳ್ತಿದ್ಯಾ, ಆದಿಗೆ ಹೇಳೋದು ಬೇಡವಾ? ಇಷ್ಟೆಲ್ಲ ಆದಮೇಲೆ ಆದಿಗೆ ಹೇಳಿಲ್ಲ ಅಂತಂದರೆ ಸರಿ ಇರೋದಿಲ್ಲ ಅಂತಾರೆ ಕಾಮತ್. ಇದೆಲ್ಲ ಸ್ಟ್ರೆಸ್ ಆಗುತ್ತೆ ಅಂತ ತಾನೇ ಬ್ರೋ ಇದೆಲ್ಲ ಬೇಡ ಅಂದಿದ್ದು, ಇವಾಗ ಮತ್ತೆ ಇದನ್ನೆಲ್ಲ ಹೇಳಿ ಸ್ಟ್ರೆಸ್ ಕೊಟ್ಟರೆ ಹೇಗಿರುತ್ತೆ ಹೇಳಿ, ನೀವು ಯಾರೂ ವರಿ ಮಾಡ್ಕೋಬೇಡಿ, ಈ ವಿಷಯನ ನಾನೇ ಸಾಲ್ವ್ ಮಾಡ್ತೀನಿ ಅಂತಾಳೆ ಕನಿಕಾ. ಹೇಗೆ ಸಾಲ್ವ್ ಮಾಡ್ತೀಯ ಕನಿಕಾ ಅಂತಾರೆ ಮೀನಾಕ್ಷಿ. ಅತ್ತೆ, ಬಿಸ್ನೆಸ್ ರೆಸ್ಪಾನ್ಸಿಬಿಲಿಟಿ ಎಲ್ಲ ಈಗ ನನಗೆ ಕೊಟ್ಟಿದ್ದಾರಲ್ಲ, ಸೊ ಈ ಪ್ರಾಬ್ಲಮ್ನ ನಾನೇ ಸಾಲ್ವ್ ಮಾಡಬೇಕಲ್ವಾ, ನಾನು ಮಾಡ್ತೀನಿ, ನೀವ್ಯಾರೂ ಟೆನ್ಷನ್ ಮಾಡ್ಕೋಬೇಡಿ, ಈ ಪ್ರಾಬ್ಲಮಿಂದ ಕಂಪ್ನಿನ ಹೊರಗಡೆ ತರೋದು ನನ್ನ ಜವಾಬ್ದಾರಿ, ತೊಗೊಂಡು ಬರ್ತೀನಿ ಅಂತ ಕನಿಕಾ ಹೋಗ್ತಾಳೆ. ಈಚೆ ಭಾಗ್ಯ, ಆದಿಯವರೇ ಏನು ಮಾತಾಡ್ತಿದ್ದೀರಾ ಅನ್ನೋ ಅರಿವಾದರೂ ಇದೆಯಾ ನಿಮಗೆ ಅಂತಾಳೆ. ಆದಿ, ನೀನು ಸಾವಿರಾರು ಜನರಿಗೆ ಕೆಲಸ ಕೊಡೋನು, ನೀನು ನಮ್ಮನ್ನು ಕೇಳಿದರೆ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂತಾರೆ ಧರ್ಮರಾಜ್. ಅಷ್ಟು ದೊಡ್ಡ ಕಂಪ್ನಿ ಇದ್ಕೊಂಡು ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಬಾರ್ದು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತಾರೆ ಸುನಂದ. ಆ ಥರ ಏನಾದರೂ ರೂಲ್ಸ್ ಇದೆಯಾ? ನಾನು ಆಸ್ತಿ ಅಂತಸ್ತನ್ನೆಲ್ಲ ಬದಿಗಿಟ್ಟು ಕೇಳ್ತಿದ್ದೀನಿ, ದಯವಿಟ್ಟು ನನ್ನ ಕೆಲಸ ಕೊಡಿ ಅಂತ ಹೇಳ್ತಾನೆ ಆದಿ. ಆದಿಯವರೇ, ಇದ್ಯಾವುದೂ ಸರಿ ಬರಲ್ಲ, ನೀವು ದಯವಿಟ್ಟು ಹೊರಡಿ ಅಂತಾಳೆ ಭಾಗ್ಯ. ನೀವು ಕೆಲಸ ಕೊಡೋ ತನಕ ನಾನು ಇಲ್ಲಿಂದ ಹೋಗಲ್ಲ ಅಂತಾನೆ ಆದಿ. ಅತ್ತೆ ನೀವಾದರೂ ಹೇಳಿ ಅತ್ತೆ ಅಂತಾಳೆ ಭಾಗ್ಯ. ನಾನು ಈ ಆಟಕ್ಕಿಲ್ಲ, ನೀನುಂಟು ಫ್ರೆಂಡ್ ಉಂಟು ಅಂತಾರೆ ಕುಸುಮ. ನಾನು ಕಾಮತ್ ಮಾವ ಹತ್ರನೇ ಹೇಳಿಸ್ತೀನಿ ಅಂತ ಕಾಮತ್ಗೆ ಕಾಲ್ ಮಾಡ್ತಾಳೆ ಭಾಗ್ಯ. ಹಲೋ ಭಾಗ್ಯ, ಏನಮ್ಮ ಅಂತಾರೆ ಕಾಮತ್. ಮಾವ ನೋಡಿ ಮಾವ, ನಿಮ್ಮ ದೊಡ್ಡ ಮಗನ್ನ ನಮ್ಮ ಮನೆಗೆ ಬಂದು ನನಗೊಂದು ಕೆಲಸ ಕೊಡಿ ಅಂತ ಕೇಳ್ತಿದ್ದಾರೆ. ನಾನು ಎಷ್ಟು ಹೇಳಿದರೂ ಕೇಳ್ತಿಲ್ಲ. ಮೊದಲು ಮೊದಲು ತಮಾಷೆಗೆ ಹೇಳ್ತಾರೆ ಅಂದ್ಕೊಂಡೆ, ಈಗ ನೋಡಿದರೆ ಇವರು ಸೀರಿಯಸ್ ಆಗೇ ಹೇಳ್ತಿದ್ದಾರೆ. ಇದಕ್ಕೂ ಮುಂಚೆ ನಮ್ಮ ಮನೆಗೆ ಬಂದು ಮಿಡಲ್ ಕ್ಲಾಸ್ ಜೀವನನ ನಾನು ನಡ್ಸಿ ನೋಡ್ತೀನಿ ಅಂದಾಗ ಆ ವಿಷಯನ ನಿಮ್ಮಿಂದ ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡಿದ್ದೆ. ಅದಕ್ಕೆ ಈ ವಿಷಯನ ಗೊತ್ತಾದ ತಕ್ಷಣ ನಿಮಗೆ ಹೇಳ್ತಿದ್ದೀನಿ ಮಾವ, ನೀವಾದರೂ ಒಂಚೂರು ಬುದ್ಧಿ ಹೇಳಿ ಅಂತಾಳೆ ಭಾಗ್ಯ. ನೋಡಮ್ಮ ಭಾಗ್ಯ, ಅವನ ಕೈಗೆ ಫೋನ್ ಕೊಡು ಅಂತಾರೆ ಕಾಮತ್. ಭಾಗ್ಯ ಕೊಡ್ತಾಳೆ. ಅಲ್ಲ, ಇಲ್ಲಿ ನೋಡಿದರೆ ತಾಂಡವ್ ಬಂದು ನೋಟಿಸ್ ಕೊಟ್ಟಿದ್ದಾನೆ, ಆದಿ ನೋಡಿದರೆ ಅಲ್ಲಿ ಕೆಲಸ ಕೇಳ್ಕೊಂಡು ಹೋಗಿದ್ದಾನೆ, ಏನು ನಡೀತಿದೆ ಅಂತ ಕಾಮತ್ ಯೋಚನೆ ಮಾಡ್ತಾರೆ. ಹಲೋ ಅಂತಾನೆ ಆದಿ. ಏನು ಅಂತಾರೆ ಕಾಮತ್. ಆಗ ಆದಿ ಅವ್ರ ಹತ್ರ ಎಲ್ಲ ಹೇಳ್ತಾನೆ. ಹಾಂ ಸರಿ, ಭಾಗ್ಯನ ಕೈಗೆ ಫೋನ್ ಕೊಡು ಅಂತಾರೆ ಕಾಮತ್. ಫೋನ್ ತೊಗೊಂಡು Bhagya, thank you so much ಮಾವ, ನಾನು ಹೇಳಿದರೆ ಕೇಳ್ತಾನೆ ಇರಲಿಲ್ಲ ನೋಡಿ, ನೀವು ಚೆನ್ನಾಗಿ ಬುದ್ಧಿವಾದ ಹೇಳಿದ್ರಿ, thanks ಮಾವ ಅಂತಾಳೆ ಭಾಗ್ಯ. ನನಗೊಂದು ಸಹಾಯ ಮಾಡ್ತೀಯ ಭಾಗ್ಯ ಅಂತಾರೆ ಕಾಮತ್. ಏನು ಹೇಳಿ ಮಾವ, ಮಾಡ್ತೀನಿ ಅಂತಾಳೆ ಭಾಗ್ಯ. ಅವನಿಗೆ ಒಂದು ಕೆಲಸ ಕೊಟ್ಬಿಡಮ್ಮ ಅಂತಾರೆ ಕಾಮತ್. ಏನು ಹೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ನಾನು ಅವನ ಸ್ಥಿತಿ ನಿನಗೆ ಗೊತ್ತಲ್ಲಮ್ಮ ಭಾಗ್ಯ, ಅವನು ಚೆನ್ನಾಗಿರೋದು ಮುಖ್ಯ, ಅವನ ಖುಷಿಗೆ ಏನು ಬೇಕಿದ್ರೂ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಕೇಳ್ತಿದ್ದೀನಿ, ದಯವಿಟ್ಟು ಅವನಿಗೆ ಒಂದು ಕೆಲಸ ಕೊಡಮ್ಮ, ಇದನ್ನು ನನ್ನ ರಿಕ್ವೆಸ್ಟ್ ಅಂತ ಅನ್ಕೋ ಅಂತಾರೆ ಕಾಮತ್. ಅವರು ಇಲ್ಲಿ ಹೇಗೆ ಕೆಲಸ ಮಾಡೋಕ್ಕಾಗುತ್ತೆ, ಫುಡ್ ಡೆಲಿವರಿ ಮಾಡೋ ಕೆಲಸನ ಅವರು ಮಾಡೋಕ್ಕಾಗುತ್ತಾ ಅಂತಾಳೆ ಭಾಗ್ಯ. ಕೆಲಸ ಕೊಟ್ಟು ನೋಡು, ಆಗದೇ ಇದ್ದರೆ ವಾಪಸ್ ಬರ್ತಾನೆ, ಇಲ್ಲ ಅಂದರೆ ನೀನೇ ಕೆಲಸದಿಂದ ತೆಗೆದಾಕು ಅಂತಾರೆ ಕಾಮತ್. ಸರಿ ಮಾಮ ಕೊಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಈಚೆ ಕಾಮತ್ ಹತ್ರ ಕಿಶನ್ ಬಂದು, ಅಪ್ಪ ನೀವೇನಾದರೂ ತಾಂಡವ್ ವಿಷಯನ ಅಣ್ಣಂಗೆ ಹೇಳಿದ್ರಾ? ಸರಿ ಬಿಡಿ ನಾನೇ ಹೇಳ್ತೀನಿ ಅಂತಾನೆ. ಬೇಡ ಕಿಶನ್, ಅವನ ಜೀವನದಲ್ಲಿ ಹೊಸದಾಗಿ ಏನೋ ಮಾಡೋಕೆ ಹೊರಟಿದ್ದಾನೆ ಅಂತಾರೆ ಕಾಮತ್. ಅದೇನು ಅಂತ ಅಂತಾನೆ ಕಿಶನ್. ಏನೋ ಒಂದು ಪ್ರಯತ್ನ ಮಾಡೋಕ್ಕೆ ಹೋಗಿದ್ದಾನೆ, ಅದನ್ನು ಹಾಳು ಮಾಡೋದು ಬೇಡ ಅಂತಾನೆ ಕಾಮತ್. ಈಚೆ ಕನಿಕಾ ಶ್ರೇಷ್ಠ ಹತ್ರ, ನಿಮ್ಮಿಬ್ಬರನ್ನ ನಂಬಿದ್ದಕ್ಕೆ ಸರಿಯಾಗಿ ಮಾಡಿದ್ದೀರಾ, ತಾಂಡವ್ ಏನೋ ಅಂದ್ಕೊಂಡಿದ್ದಾನೆ, ಈ ಲಾಯರ್ ಕೇಸು ಇವೆಲ್ಲ ಬೇಕಿತ್ತಾ ಅಂತಾಳೆ. ನನಗೆ ಈ ವಿಷಯನೇ ಗೊತ್ತಿರಲಿಲ್ಲ ಅಂತಾಳೆ ಶ್ರೇಷ್ಠ. ಅಷ್ಟೊಂದು ಫ್ರ ಫ್ರಸ್ಟ್ರೇಟ್ ಆಗುವಂಥದ್ದು ಏನಿತ್ತು, ಅಲ್ಲಿಗೆ ಬಂದು ನೋಟಿಸ್ ಕೊಟ್ಟು ಎಲ್ಲರನ್ನೂ ಎಲ್ಲರ ಮೂಡು ಹಾಳು ಮಾಡಿಬಿಟ್ಟ ಅಂತಾಳೆ ಕನಿಕಾ. ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ನಾನು ಈಗಲೇ ಕಾಲ್ ಮಾಡಿ ಹೇಳ್ತೀನಿ, ಏನು ಅಂದ್ಕೊಂಡಿದ್ದಾನೆ ಅವನು ಅಂತ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿ, ಹನಿ ಎಲ್ಲಿದೆಯಾ, ಕನಿಕಾ ಮನೆಗೆ ಹೋಗಿದ್ಯಾ ಅಂತಾಳೆ ಶ್ರೇಷ್ಠ. ಹಾಂ ಹನಿ ಹೋಗಿದ್ದೆ ಅಂತಾನೆ ತಾಂಡವ್. ನೋಟಿಸ್ ಬೇರೆ ಕೊಟ್ಟ, ನನಗೆ ಯಾಕೆ ತಾಂಡವ್ ಇದನ್ನೆಲ್ಲ ಹೇಳಿಲ್ಲ, ಕನ್ನಿಕಾ ಎಲ್ಲನೂ ನೋಡ್ಕೋತೀನಿ ಅಂತ ಹೇಳಿದ್ಲು ತಾನೆ, ಯಾಕೋ ಹೀಗೆ ಮಾಡಿದೆ ಅಂತಾಳೆ ಶ್ರೇಷ್ಠ. ನಿನ್ನ ಕರ್ಮ, ಇಡು ಫೋನ್ ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ನೋಡು ಕನಿಕಾ, ಕಾಲ್ ಡಿಸ್ಕನೆಕ್ಟ್ ಮಾಡ್ದ. ಮನೆಗೆ ಬರಲಿ, ಎಲ್ಲ ನಾನು ನೋಡ್ಕೋತೀನಿ, ಕೇಸನ್ನು ವಾಪಸ್ ತಗೊಳ್ಳೋ ಹಾಗೆ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಮೊದಲು ಆ ಕೆಲಸ ಮಾಡು ಅಂತ ಕನ್ನಿಕಾ ಅಲ್ಲಿಂದ ಹೋಗ್ತಾಳೆ. ಈಚೆ ಗಾಡೀಲಿ ಡೆಲಿವರಿ ಕೊಡೋದಕ್ಕೆ ಬಾಕ್ಸನ್ನು ಎಲ್ಲ ಇಟ್ಟಿರ್ತಾರೆ. ಆದಿ ಇವರೇ, ಇವತ್ತಿಂದ ಇದೇ ನಿಮ್ಮ ವ್ರತ ಅಂತಾಳೆ ಭಾಗ್ಯ. ಅಂಕಲ್ ಸೂಪರಾಗಿದೆ ಅಲ್ವಾ ಅಂತಾನೆ ಗುಂಡಣ್ಣ. ಹಾಂ ಸೂಪರ್ ಆಗಿದೆ ಅಂತಾನೆ ಆದಿ. ಇವಾಗಿಂದ ನಿಮಗೆ ತೊಂಬತ್ತು ನಿಮಿಷ ಟೈಮ್ ಇದೆ. ಫಸ್ಟ್ ನೀವು ಊಟನ ಫ್ಯಾಕ್ಟ್ರಿ ಮತ್ತು ಗಾರ್ಮೆಂಟ್ಸ್ಗೆ ಕೊಟ್ಟು, ಅಲ್ಲಿಂದ ಸ್ವೀಟನ್ನು ಅಂಗಡಿ ಓಪನಿಂಗ್ ಇದೆಯಲ್ಲ ಅಲ್ಲಿಗೆ ಕೊಟ್ಟು, ಅಲ್ಲಿಂದ ಬಾಲಣ್ಣ ಅಂತ ಒಬ್ಬ ಇದೆ ಒಬ್ಬರು ಇದ್ದಾರೆ, ಅವರಿಂದ ದುಡ್ಡು ತಗೊಂಡು ಸೀದಾ ಮಾರ್ಕೆಟ್ಗೆ ಹೋಗಿ ನಾನು ಲೀಸ್ಟಲ್ಲಿ ಹಾಕಿರೋ ತರಕಾರಿ ಎಲ್ಲ ತಗೊಂಡು ವಾಪಸ್ ಮನೆಗೆ ಬರಬೇಕು. ತೊಂಬತ್ತು ನಿಮಿಷದಲ್ಲಿ ಒಂದು ನಿಮಿಷ ಲೇಟ್ ಆದರೂ ನೀವು ಫೇಲ್ ಆದ ಹಾಗೆ ಆಗಲ್ವಾ ಅಂತಂದರೆ ಈಗಲೇ ಹೇಳಿ ಅಂತಾಳೆ ಭಾಗ್ಯ. ಆಗಲ್ಲ ಅನ್ನೋ ಮಾತು ಆದಿ ಡಿಕ್ಷನರಿನಲ್ಲೇ ಇಲ್ಲ ಅಂತಾನೆ ಆದಿ. ತೊಂಬತ್ತು ನಿಮಿಷದಲ್ಲಿ ಮಾಡಿಲ್ಲ ಅಂದರೆ ಕೆಲಸಕ್ಕೆ ತಗೊಳ್ಳಲ್ಲ ಅಂತಾಳೆ ಭಾಗ್ಯ. ತೊಂಬತ್ತು ನಿಮಿಷದಲ್ಲಿ ಬಾಂಬೆಗೆ ಹೋಗಿ ಬರ್ತೀನಿ ರೀ, ಇದ್ಯಾವ ಲೆಕ್ಕ ಅಂತಾನೆ ಆದಿ. ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಗಾರ್ಮೆಂಟ್ಸ್ಗೆ ಫುಡ್ ಕೊಡಬೇಕಲ್ಲ, ಆ ಜಾಗ ಇರೋದು ಬೆಳ್ಳಂದೂರಲ್ಲಿ, ಅಂಗಡಿ ಓಪನಿಂಗ್ ಇರೋದು ಬಿ ಟಿ ಎಮ್ ಲೇಔಟಲ್ಲಿ, ಬಾಲಣ್ಣ ಇರೋದು ಬನಶಂಕರಿಲಿ, ಆಮೇಲೆ ತರಕಾರಿ ತರಬೇಕಾಗಿರೋದು ಕೆ ಆರ್ ಮಾರ್ಕೆಟಲ್ಲಿ. ಇಷ್ಟರ ಮಧ್ಯೆ ಟ್ರಾಫಿಕ್ ಇದೆ. ಆಲ್ the best ಅಂತಾಳೆ ಭಾಗ್ಯ. ಈ ಜಾಗಕ್ಕೆಲ್ಲ ಬರೀ ಹೇಗೆ ಹೋಗಿ ಬರೋಕ್ಕೆ ಸಾಕಾಗುತ್ತೆ, ಎರಡು ಅವರ್ಸ್ ಆದರೂ ಬೇಕಾಗುತ್ತೆ. ಇನ್ನು ಡಕೋಟ ಆಗಿರೋ ಗಾಡಿನ ಅಲ್ಲಲ್ಲ ಸೂಪರ್ ಆಗಿರೋ ಗಾಡಿನ ಹಿಡ್ಕೊಂಡು ಹೇಗೆ ಹೋಗೋಕ್ಕಾಗುತ್ತೆ ಅಂತಾನೆ ಆದಿ. ಅದೇ ಚಾಲೆಂಜ್ ಅಂತಾಳೆ ಭಾಗ್ಯ. ನಾನು ಸೋಲಲ್ಲ, ಈ ಸವಾಲಿಗೆ ನಾನು ರೆಡಿ ಅಂತ ಆದಿ ಗಾಡಿ ಮೇಲೆ ಕೂತ್ಕೊಂಡು ನಮಸ್ಕಾರ ಮಾಡ್ತಾನೆ. ಈಗ ಶುರು ಆಗ್ತಿದೆ ನಿಮ್ಮ ಗೋಲ್ಡನ್ ಮಿನಿಟ್ ಅಂದರೆ ಅಂತಾಳೆ ಭಾಗ್ಯ. ಸೂಪರ್ ಮಿನಿಟ್ ಅಂತಾನೆ ಆದಿ. ಗಾಡಿಗೆ ಹಾಕಿರೋ ಹೂವಿನ ಹಾರನೆಲ್ಲ ಕುಸುಮ ತೆಗಿತಾರೆ. ಆದಿ ಎಲ್ರಿಗೂ ಬಾಯ್ ಮಾಡಿ ಅಲ್ಲಿಂದ ಹೊರಡ್ತಾನೆ. ಇವರೆಲ್ಲ ಹೋಗಿ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ದೇವರೇ, ನೀನೇ ಕಾಪಾಡಬೇಕಾ ಅಂತಾರೆ ಸುನಂದ. ಆದಿ ಗಾಡೀಲಿ ಕೂತ್ಕೊಂಡು ನಾವು ಆಡುವ ನುಡಿಯೇ ಕನ್ನಡ ನುಡಿ ಅಂತ ಸಾಂಗ್ ಹೇಳ್ತಾ ಹೋಗ್ತಾನೆ. ಬೆಂಗಳೂರಲ್ಲಿ ದಿನಾ ಚೆನ್ನಾಗಿರಬೇಕು ಅಂದರೆ ಟ್ರಾಫಿಕ್ ಇರಬಾರ್ದು, ಅಷ್ಟೇನೂ ಟ್ರಾಫಿಕ್ ಇಲ್ಲ ಇವತ್ತು, ಬೇಗ ಡೆಲಿವರಿ ಮಾಡ್ಬೋದು ಅಂತ ಒಂದು ಕಡೆ ಗಾಡಿ ನಿಲ್ಲಿಸಿ ಫಸ್ಟ್ ಡೆಲಿವರಿ ಇಲ್ಲೇ ಅಂದಿದ್ರು ಭಾಗ್ಯ. ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಹೇಳ್ತೀನಿ ಅಂತ ಕಾಲ್ ಮಾಡಿ ಅವರಿಗೆ ಡೆಲಿವರಿ ಕೊಟ್ಟು ದುಡ್ಡು ತಗೊಂಡು ಇಪ್ಪತ್ತು ನಿಮಿಷದಲ್ಲಿ ಫಸ್ಟ್ ಆರ್ಡ್ರ್ ಮುಗಿಸಿದ್ದೀನಿ, ಇದನ್ನು ಬಾಸ್ಗೆ ಹೇಳಬೇಕು ಅಂತ ಆದಿ ಭಾಗ್ಯಗೆ ಕಾಲ್ ಮಾಡ್ತಾನೆ. ಹಾಂ ಹೇಳಿ ಆದಿ ಅವರೇ ಅಂತಾಳೆ ಭಾಗ್ಯ. ಬಾಸ್ ನಿಮ್ಮ ಎಂಪ್ಲಾಯ್ ಮಾತಾಡ್ತಿದ್ದೀನಿ ಅಂತಾನೆ ಆದಿ. ಏನಿದು ಬಾಸ್ ಅಂತ ಅಂತಾಳೆ ಭಾಗ್ಯ. ಹಾಗೆಲ್ಲ ಕರಿಬಿಡಿ, ನನಗಿಷ್ಟ ಆಗಲ್ಲ ಅಂತಾಳೆ. ನನಗೆ ಇಷ್ಟ, ಕರಿತೀನಿ ಅಂತಾನೆ ಆದಿ. ಏನು ವಿಷಯ ಫೋನ್ ಮಾಡಿರೋದು, ನನಗೆ ಆಗಲ್ಲ ಅಂತ ಹೇಳೋಕೆ ಕಾಲ್ ಮಾಡಿದ್ರಾ ಅಂತಾಳೆ ಭಾಗ್ಯ. ಆದಿ ಕೈಲಿ ಆಗಲ್ಲ ಅನ್ನೋ ಮಾತೇ ಇಲ್ಲ, ನಲವತ್ತೈದು ನಿಮಿಷದಲ್ಲಿ ನೀವು ಕೊಟ್ಟಿರೋ ಕೆಲಸ ಮುಗಿಸಿ ನಿಮ್ಮ ಮನೇಲಿರ್ತೀನಿ ಅಂತಾನೆ ಆದಿ. ಸೂಪರ್ ಫ್ರೆಂಡ್ ನೀನು, ಸೂಪರಾಗಿ ಕೆಲಸ ಮಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ನೋಡು ಮಾಡು ಅಂತಾರೆ ಕುಸುಮ. Thank you ಗೆಳತಿ ಅಂತಾನೆ ಆದಿ. ನನ್ನ ಕೈಲಿ ಕೆಲಸ ಆಗಲ್ಲ ಅಂತ ಒಬ್ಬರು ಹೇಳ್ತಿದ್ರಲ್ಲ, ಅವರಿಗೆ ಅಪಾಯಿಂಟ್ಮೆಂಟ್ ಲೆಟ್ರು ರೆಡಿ ಮಾಡ್ಕೊಳ್ಳೋಕೆ ಹೇಳಿ. ಈ ಆದಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬರ್ತಾನೆ ಅಂತ ಆದಿ ಕಾಲ್ ಕಟ್ ಮಾಡ್ತಾನೆ. ಮತ್ತೆ ಅಲ್ಲಿಂದ ಹೊರಡ್ತಾನೆ. ನಂತರ ಆದಿ ಪೊಲೀಸರು ಅಂತ ನೋಡ್ತಾ ನಾನೇ ಹೆದರ್ಕೋಬೇಕು ಅಂತ ಹೋಗುವಾಗ ಹೆಲ್ಮೆಟ್ ಬಿದ್ದೋಗುತ್ತೆ. ಹೆಲ್ಮೆಟ್.
ಹೆಲ್ಮೆಟ್ ಹೆಲ್ಮೆಟ್ ಅಂತಾನೆ ಆದಿ. ಪೊಲೀಸರು ಗಾಡಿನ ನಿಲ್ಲಿಸ್ತಾರೆ. ಹೆಲ್ಮೆಟ್ ಅಲ್ಲೇ ಬಿತ್ತು ನೋಡಿ ಸರ್ ಅಂತಾನೆ ಆದಿ. ಗಾಡಿ ಲೈಸೆನ್ಸ್ ತೋರಿಸಿ ಅಂತಾರೆ ಪೊಲೀಸರು. ಆದಿ ತೋರಿಸಿದಾಗ ಇದೆಲ್ಲ ಆಗಲ್ಲ, ಗಾಡಿಗೆ ಗಾಡಿನ ಸೈಡಿಗೆ ಹಾಕು ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.